Hello friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಸೂಪರ್ ಆಗಿದ್ದೀರಾ ಅಂತ ತಿಳ್ಕೊಂತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ಮಹಿಳಾ ಹಾಗೂ ಮಕ್ಕಳ ಅಭಿವೃದ್ಧಿ ಕಲ್ಯಾಣ ಇಲಾಖೆ ಕಡೆಯಿಂದ ನಮ್ಮ ಗೃಹಲಕ್ಷ್ಮಿಯರಿಗೆ ಶಾಕಿಂಗ್ ನ್ಯೂಸ್ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಯಾಕೆಂತಂದ್ರೆ ಇವಾಗ ನೆನ್ನೆಯಿಂದ ನ್ಯೂಸ್ ನೋಡ್ತಿದ್ದೀರಾ ಅಂತ ಅನ್ಕೊಳ್ತೀನಿ. ಯಾಕೆಂತಂದ್ರೆ ನೆನ್ನೆ ಸಂಜೆಯಿಂದ ಇಲ್ಲಿ ಹೇಳ್ತಾ ಇದ್ದಾರೆ, 2 ಲಕ್ಷ ಫಲಾನುಭವಿಗಳನ್ನ ಇಲ್ಲಿ ರಿಜೆಕ್ಟ್ ಮಾಡಲಾಗಿದೆ ಅಂತ. ಅಂದ್ರೆ ಗೃಹಲಕ್ಷ್ಮಿ ಯೋಜನೆ ಅಡಿ ಏನ್ ಹಣವನ್ನ ಪಡೆದುಕೊಳ್ತಾ ಇದ್ರು ಅಲ್ವಾ, ಸೊ ಅಂತವ್ರನ್ನ ಈ ಒಂದು ಗೃಹಲಕ್ಷ್ಮಿ ಯೋಜನೆಯಿಂದ ತೆಗೆದು ಹಾಕಲಾಗಿದೆ ಅಂತ ಹೇಳ್ತಾ ಇದ್ದಾರೆ. ಸೊ ಯಾಕೆ ಈ ರೀತಿ ಮಾಡ್ತಾ ಇದ್ದಾರೆ, ಏನ್ ಕಾರಣಕ್ಕೋಸ್ಕರ ಅನ್ನೋದ್ರ ಬಗ್ಗೆ ಕಂಪ್ಲೀಟ್ ಮಾಹಿತಿಯನ್ನ ತಿಳಿಸ್ಕೊಡ್ತೀನಿ. ವಿಡಿಯೋ ತುಂಬಾನೇ ಇಂಪಾರ್ಟೆಂಟ್. ಈ ಒಂದು 2 ಲಕ್ಷ ಫಲಾನುಭವಿಗಳಲ್ಲಿ ನೀವು ಕೂಡ ಒಬ್ಬರಾಗಿರ್ಬೋದು. ಸೊ ಯಾಕೆ ಅಂತ ತಿಳಿಸ್ಕೊಡ್ತೀನಿ, ಮಿಸ್ ಮಾಡದೆ ಕೊನೆವರೆಗೂ ಕೂಡ ನೋಡಿ. ಬನ್ನಿ ಫ್ರೆಂಡ್ಸ್, ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ನೀವೇನಾದ್ರೂ ಹೊಸದಾಗಿ ನಮ್ಮ ಚಾನಲ್ ಅನ್ನ ನೋಡ್ತಾ ಇದ್ರೆ ಸೊ ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಒಂದ್ ವೇಳೆ ಏನಾದ್ರೂ ಫೇಸ್ಬುಕ್ ಪೇಜ್ ಅಲ್ಲಿ ವಿಸಿಟ್ ಮಾಡ್ತಾ ಇದ್ರೆ ಸೊ ಅಲ್ಲೂ ಕೂಡ ಫಾಲೋ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಜೊತೆಗೆ ಸಪೋರ್ಟ್ ಮಾಡಿ. ಯಾರೆಲ್ಲ ಫಾಲೋ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡ್ತಾ ಇದ್ದೀರಾ ಎಲ್ರಿಗೂ ಕೂಡ ಹೃದಯಪೂರ್ವಕ ಧನ್ಯವಾದಗಳು. ಎಸ್ ಫ್ರೆಂಡ್ಸ್, ಗೃಹಲಕ್ಷ್ಮಿ ಯೋಜನೆಯ ಅಡಿ ಇವಾಗ ಏನ್ 21ನೇ ಕಂತಿನ ಹಣ, ಅಟ್ಲೀಸ್ಟ್ ನಾವ್ 20 ಕಂತು ಅಂತಾನೆ ಅಂದ್ಕೊಳ್ಳೋಣ. 20 ಕಂತುಗಳ ಹಣ ಅಂತ ಅಂದ್ರೆ 40,000 ಹಣವನ್ನ ಇಲ್ಲಿ ಮಹಿಳೆಯರೆಲ್ಲರೂ ಕೂಡ ಪಡೆದುಕೊಂಡಿದ್ದೀರಾ. ಸೊ ಕೆಲವೊಬ್ರು ಅನ್ಬೋದು ನಮ್ಗಿನ್ನೂ ಹಣನೇ ಬಂದಿಲ್ಲ, ಪಡೆದುಕೊಂಡಿದ್ದೀರಾ ಅಂತ ಯಾಕೆ ಹೇಳ್ತೀರಾ ಅಂತ. ಸೊ ಅದನ್ನ ಬಿಟ್ರೆ ಇವಾಗ 20 ಕಂತುಗಳ ಹಣ ಬಿಡುಗಡೆ ಆಗಿದೆ ಅಲ್ವಾ. ಸೊ ಈ ಒಂದು 20 ಕಂತನ್ನ ಏನ್ ರಿಸೀವ್ ಮಾಡ್ಕೊಂಡಿದ್ದೀರಾ ಮಹಿಳೆಯರು, ಸೊ ಈ ಒಂದು ಮಹಿಳೆಯರು ಏನು ಇವಾಗ ಆಲ್ಮೋಸ್ಟ್ 1 ಕೋಟಿ 28 ಲಕ್ಷ ಫಲಾನುಭವಿಗಳು ಇರೋದಂತೆ. ಸೊ ಇದ್ರಲ್ಲಿ ಇವಾಗ 2 ಲಕ್ಷ ಫಲಾನುಭವಿಗಳನ್ನ ರಿಜೆಕ್ಟ್ ಮಾಡ್ತಾ ಇದ್ದಾರೆ ಅಂತ ಅಂದ್ರೆ ಈ ಒಂದು ಗೃಹಲಕ್ಷ್ಮಿ ಯೋಜನೆಯ ಹಣವನ್ನ ಏನ್ ಪಡೆದುಕೊಳ್ತಾ ಇದ್ರಿ, ಸೊ ಇದರಿಂದ ನಿಮ್ಮನ್ನ ರಿಮೂವ್ ಮಾಡ್ತಾ ಇದ್ದಾರೆ. ಇದಕ್ಕೆ ಕಾರಣ ಏನು ಅಂತ ನೀವು ಕೇಳೋದಾದ್ರೆ, ನೀವು GST ಆಗಿರ್ಬೋದು, ಟ್ಯಾಕ್ಸ್ ಪೇಯರ್ಸ್ ಆಗಿರ್ಬೋದು, ಸೊ ಈ ರೀತಿ ಎಲ್ಲಾನು ಕೂಡ ನೀವು ಮಾನದಂಡಗಳನ್ನ ಹೊರತುಪಡಿಸಿ ಸೊ ಅದನ್ನ ಮೀರ್ಬಿಟ್ಟು ನೀವು ಗೃಹಲಕ್ಷ್ಮಿ ಯೋಜನೆಗೆ ಅಪ್ಲೈಯನ್ನ ಮಾಡಿದ್ರಿ ಅಲ್ವಾ, ಸೊ ಅಂತವರು ಹಣವನ್ನು ಕೂಡ ಪಡೆದುಕೊಂಡಿದ್ದಾರೆ. ಸೊ ಇವಾಗ ಮಹಿಳಾ ಹಾಗೂ ಮಕ್ಕಳ ಅಭಿವೃದ್ಧಿ ಕಲ್ಯಾಣ ಇಲಾಖೆ ಈ ರೀತಿಯಾದಂತಹ ಒಂದು ಡಿಸಿಷನ್ ಅನ್ನ ತೆಗೆದುಕೊಂಡು ಎಲ್ಲಾ ಒಂದು ಅರ್ಜಿಗಳನ್ನ ವೆರಿಫೈ ಮಾಡಿ 2 ಲಕ್ಷ ಫಲಾನುಭವಿಗಳನ್ನ ಈ ಒಂದು ಯೋಜನೆಯ ಅಡಿಯಿಂದ ತೆಗೆದು ಹಾಕಲಾಗಿದೆ ಅಂತಾನೆ ಹೇಳ್ಬೋದು. GST ಕಟ್ಟೋರಾಗಿರ್ಬೋದು, ಟ್ಯಾಕ್ಸ್ ಪೇಯರ್ಸ್ ಆಗಿರ್ಬೋದು, ಸೊ ಎಲ್ಲಾನು ಕೂಡ ಗೊತ್ತಿದ್ದು ಅಪ್ಲೈಯನ್ನ ಮಾಡ್ಬಿಟ್ಟಿದ್ದೀರಾ. ಸೊ ಇವಾಗ ಇದನ್ನ ಫೈಂಡ್ ಔಟ್ ಮಾಡಿ ನಮ್ಮ ಸರ್ಕಾರ ಏನ್ ಮಾಡಿದೆ, 2 ಲಕ್ಷ ಮಹಿಳೆಯರನ್ನ ಇದರಿಂದ ಹೊರತುಪಡಿಸಿದೆ ಅಂತಾನೆ ಹೇಳ್ಬೋದು. ಸೊ ಒಂದ್ ವೇಳೆ ಇದ್ರಲ್ಲಿ ನೀವು ಕೂಡ ಇದ್ರು ಇರ್ಬೋದು. ಯಾಕೆಂತ ಅಂದ್ರೆ ನಮ್ಗೆ ಗೊತ್ತಿಲ್ಲದೆ, ನಮ್ಗೆ ಗೊತ್ತಿರೋದಿಲ್ಲ ನಾವು GST pay ಮಾಡ್ತಿದೀವ ಅಂತ ಅಂದ್ರೆ ಕೆಲವೊಬ್ರು ಏನಂದ್ರೆ ಶಾಪ್ಸ್ ಇಟ್ಕೊಂಡಿರೋರು ಆಗಿರ್ಬೋದು. ಸೊ ಈ ರೀತಿ ಫಲಾನುಭವಿಗಳು ಏನ್ ಮಾಡ್ಬಿಡ್ತಾರೆ, ಸೊ ಆಲ್ಮೋಸ್ಟ್ ಅವರಿಗೆ ಗೊತ್ತಿರುತ್ತೆ. ಕೆಲವೊಬ್ರು ಅಪ್ಲೈ ಕೂಡ ಮಾಡಿರ್ತೀರಾ, ಇನ್ನ ಕೆಲವೊಬ್ರು ಅಪ್ಲೈ ಮಾಡಿರೋದಿಲ್ಲ. ಅಪ್ಲೈ ಮಾಡಿ ಹಣವನ್ನ ಪಡೆದುಕೊಳ್ತಿರೋದು ಹೆಂಗೆ ಅಂತ ಅಂದ್ರೆ ಕೆಲವೊಬ್ಬರಿಗೆ ಇದ್ರ ಬಗ್ಗೆ ಮಾಹಿತಿನೇ ಗೊತ್ತಿರೋದಿಲ್ಲ. ಸೊ ಏನು ಕಟ್ ಆಗ್ತಾ ಇದೆ, ನಾವು GST ನಮ್ಗೆ ಗೊತ್ತಿಲ್ಲದಲ್ಲಿ ಇವಾಗ ಯಾವ್ದು ಕೂಡ GST pay ಮಾಡ್ದಲೆ ನಾವು ಪರ್ಚೇಸ್ ಮಾಡೋದಕ್ಕೆ ಆಗೋದೇ ಇಲ್ಲ. ಇವಾಗ ಹೋಗ್ತೀರಾ ಡಿಮಾರ್ಟ್ ಆಗಿರ್ಬೋದು, ಪ್ರತಿಯೊಂದರಲ್ಲೂ ಕೂಡ GST pay ಮಾಡೇ ತಾನೆ ನಾವೇನ್ ಮಾಡೋದು, ಪರ್ಚೇಸ್ ಮಾಡ್ಕೊಂಡ್ ಬರೋದು. ಸೊ ಅದನ್ನ ಹೊರತುಪಡಿಸಿ ನಮ್ ಸರ್ಕಾರ ಯಾವ GST ಅನ್ನ ಲೆಕ್ಕಕ್ಕೆ ತಗೊಳುತ್ತೆ ಅಂತ ಹೇಳೋದಕ್ಕಾಗೋದಿಲ್ಲ ಅಲ್ವಾ. ಇವಾಗ ಸರ್ಕಾರದಲ್ಲಿ ಏನು ಮಾನದಂಡಗಳನ್ನ ಇಟ್ಟಿದ್ದಾರೆ ಅಲ್ವಾ, ಸೊ BPL ration card ದಾರರಿಗೆ ಮಾತ್ರ ಇಲ್ಲಿ ಗೃಹಲಕ್ಷ್ಮಿ ಯೋಜನೆಯ ಹಣ ಪಡೆಯುವಂತಹ ಅರ್ಹತೆ ಇರೋದು ಅಂತ ಹೇಳಿದ್ದಾರೆ. ಸೊ ಅದನ್ನ ಹೊರತುಪಡಿಸಿ ನಾವು ಏನ್ ಮಾಡ್ತೀವಿ, ಕೆಲವೊಂದ್ಸಲ ನಾವು GST ಮತ್ತೆ ಟ್ಯಾಕ್ಸ್ ಪೇ ಮಾಡ್ತಿದ್ರು ಕೂಡ ಗೊತ್ತಿರೋರು ಕೆಲವೊಬ್ರು ಅಪ್ಲೈನ ಮಾಡ್ಬಿಟ್ಟಿದ್ದಾರೆ. ಸೊ ಹಾಗಾಗಿ ಇವಾಗ 2 ಲಕ್ಷ ಫಲಾನುಭವಿಗಳನ್ನ ಇಲ್ಲಿ ತೆಗೆದಾಕಲಾಗಿದೆ ಅಂತ ಹೇಳ್ತಾ ಇದ್ದಾರೆ. ಸೊ ಇವಾಗ ಯಾರ್ಯಾರ ಕುತ್ತಿಗೆಗೆ ಈ ರೀತಿಯಾದಂತಹ ಪ್ರಾಬ್ಲಮ್ ಬರುತ್ತೆ ಅಂತ ಹೇಳೋದಿಕ್ಕೆ ಆಗೋದಿಲ್ಲ. ಯಾಕೆಂತಂದ್ರೆ last time BPL ration card ಅನ್ನು ಕೂಡ ಇಲ್ಲಿ ವೆರಿಫೈ ಮಾಡ್ಬೇಕಾದ್ರೆ ಈ ರೀತಿ ಮಾಡ್ಬಿಟ್ಟಿದ್ರು. ಸೊ ಅರ್ಹತೆಯನ್ನ ಪಡೆದುಕೊಂಡಿರೋ ಕಾರ್ಡ್ ಅನ್ನು ಕೂಡ ತೆಗೆದ್ಬಿಟ್ಟಿದ್ರು. ಸೊ ಇವಾಗ ಯಾವ ರೀತಿ ಆಗಿದೆ ಅಂತ ಗೊತ್ತಿಲ್ಲ. ಬಟ್ 2 ಲಕ್ಷ ಫಲಾನುಭವಿಗಳಿಗೆ ಇಲ್ಲಿ ನೆಕ್ಸ್ಟ್ ಏನ್ 22ನೇ ಕಂತಿನ ಹಣ ಬಿಡುಗಡೆ ಆಗುತ್ತೆ ಅಲ್ವಾ, ಸೊ ಆ ಒಂದು ಕಂತಿನಿಂದ ಏನಾಗುತ್ತೆ, ಮುಂದಕ್ಕೆ ಹಣ ಬರೋದಿಲ್ಲ ಅಂತ ಇಲ್ಲಿ ಸರ್ಕಾರದ ಕಡೆಯಿಂದ ಮಾಹಿತಿ ಬಂದಿರುವಂತದ್ದು. ಸೊ ಆದಷ್ಟು ನೋಡೋಣ. ಇವಾಗ 20ನೇ ಕಂತಿನ 21ನೇ ಕಂತಿನ ಹಣವನ್ನ ಯಾರೆಲ್ಲ ರಿಸೀವ್ ಮಾಡ್ಕೊಂಡಿದ್ದೀರಾ, ಸೊ ಅಂತವ್ರು ಮಿಸ್ ಮಾಡದೆ ಕಮೆಂಟ್ ಮಾಡಿ. ನೆಕ್ಸ್ಟ್ ಇವಾಗ ಏನ್ ರಿಸೀವ್ ಮಾಡ್ಕೊಂಡಿದ್ದೀರಾ ಅವ್ರಿಗೆ ಬರ್ದೇನೂ ಕೂಡ ಇರ್ಬೋದಲ್ವಾ. ಸೊ ಹಾಗಾಗಿ ಹೇಳ್ತಿರೋ ಅಂತದ್ದು ನಿಮ್ಮ ಸ್ಟೇಟಸ್ ಗಳನ್ನ ಚೆಕ್ ಮಾಡ್ಕೊಳ್ತಾ ಇರಿ ಆದಷ್ಟು ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ನೆಕ್ಸ್ಟ್ ಯಾರಿಗೆಲ್ಲ ಹಣ ಬಂದಿಲ್ಲ, ಸೊ ಅಂತವ್ರು ಕೂಡ ಕಮೆಂಟ್ ಮಾಡಿ. ಇನ್ನೇನು ಈ ಒಂದು ಹಬ್ಬದ ಒಳಗಡೆ ಎಲ್ರಿಗೂ ಕೂಡ ಹಣ ಬಿಡುಗಡೆ ಮಾಡ್ತೀವಿ ಅಂತ ಹೇಳಿದ್ದಾರೆ. ಸೊ ವೇಟ್ ಮಾಡಿ ನೋಡೋಣ. ಹಬ್ಬಕ್ಕೆ 22ನೇ ಕಂತಿನ ಹಣವನ್ನು ಕೂಡ ಬಿಡುಗಡೆ ಮಾಡಬೇಕು ಅನ್ನೋ ಒಂದು ಆಸೆ ಇದೆ ಅಂತ ನಮ್ಮ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಕೂಡ ತಿಳಿಸಿದ್ದಾರೆ. ಮಾಡ್ತಾರಾ ಇಲ್ವಾ ಅನ್ನೋದು ನೆಕ್ಸ್ಟ್ ಮಾತು. ಸದ್ಯಕ್ಕೆ ಬಂದಿರುವಂತಹ ಮಾಹಿತಿ ಏನಂತ ಅಂದ್ರೆ 2 ಲಕ್ಷ ಫಲಾನುಭವಿಗಳನ್ನ ಈ ಒಂದು gruhalakshmi yojane ಯ ಅಡಿಯಿಂದ ರಿಮೂವ್ ಮಾಡಲಾಗಿದೆ ಅಂತ ಮಾಹಿತಿಯನ್ನ ಕೊಟ್ಟಿದ್ದಾರೆ. ಸೊ ಈ ಒಂದು ಮಾಹಿತಿ ಇಷ್ಟ ಆಗಿದೆ ಅಂತ ತಿಳ್ಕೊಂಡು, ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಯಾರೆಲ್ಲ ಇನ್ನೂ ಕೂಡ ಫಾಲೋ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸೊ ಪ್ಲೀಸ್ ಬೇಗ ಬೇಗ ಮಾಡ್ಕೊಳ್ಳಿ. Thank you friends, bye bye.